ಹೊಲದಲ್ಲಿ ಕೆಲಸ ಮಾಡುವಾಗ ವಿದ್ಯುತ್ ತಂತಿ ಸ್ಪರ್ಶದಿಂದ ಸುಶೀಲಾನಗರ ಗ್ರಾಮದ ವಿನೋದ್ ನಾಯಕ್ ಎನ್ನುವ ಯುವಕ ಸಾವಿಗೀಡಾಗಿದ್ದಾನೆ. ಎಸ್ ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸುಶೀಲಾನಗರ ಗ್ರಾಮದಲ್ಲಿ ಚಂದ್ರನಾಯಕ ಎನ್ನುವವರ ಹೊಲದಲ್ಲಿ ಕೂಲಿ ಕೆಲಸಕ್ಕೆಂದು ಹೋಗಿದ್ದು, ಹೊಲದಲ್ಲಿದ್ದ ಬೋರ್ವೆಲ್ ಮೋಟಾರ್ ಚಾಲು ಮಾಡಿ ನಂತರ ಪಕ್ಕದಲ್ಲಿ ಕಸವನ್ನು ಎಸೆಯಲು ಹೋದಂತ ಸಂದರ್ಭದಲ್ಲಿ ವಿದ್ಯುತ್ ತಂತಿ ಸ್ಪರ್ಶಿಸಿ ವಿನೋದ ನಾಯಕ ಎನ್ನುವ ಯುವಕ ಸಾವಿಗೀಡಾಗಿದ್ದಾನೆ ಎಂದು ತಿಳಿದು ಬಂದಿದೆ. ನಂತರ ವಿದ್ಯುತ್ ಸ್ಪರ್ಶಿಸಿದ ವ್ಯಕ್ತಿಯನ್ನು ಆಟೋವೊಂದರಲ್ಲಿ ಸರ್ಕಾರಿ ಸಂಡೂರು ಆಸ್ಪತ್ರೆಗೆ ಕರೆತರುವಷ್ಟರಲ್ಲಿ ಪ್ರಾಣ ಹೋಗಿದೆ ಎಂದು ಡಾಕ್ಟರ್ ತಿಳಿಸಿದ್ದಾರೆ. ನಂತರ ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಸ್ಥಳ ಪರಿಶೀಲಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಹಾಗೂ ಕೆಇಬಿಯಿಂದ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.
ಒಂದು ನಿಮಿಷ.
ಏನಪ್ಪ ಕಿಮ್ಮೆ ನಾಯಕ?
ಸ್ವಲ್ಪ ಕೆಮ್ಮೆ.
ಈ ಕಡೆ ನನ್ನ ಕಡೆ ನೋಡಪ್ಪ.
ಅದು ತೋರ್ಸೋದನ್ನ.
ಮೋಟ್ರ್ ಸ್ಟಾರ್ಟ್ ಮಾಡಿದ್ರೆ
ತಡಿ ತಡಿ, ಒಂದು ನಿಮಿಷ ಇರು.
ಮೋಟ್ರ್ ಸ್ಟಾರ್ಟ್ ಮಾಡಿದಾಗ ಬರ್ತೈತೆ.
ಹಾಂ.
ಮೋಟ್ರ್ ಆಫ್ ಮಾಡಿದಾಗ ಮೋಟ್ರ್ ಆಫ್ ಆಫ್ ಮಾಡು.
ಹಂಗೆ ಇಟ್ಕೋ. ತಡಿ ಸರ್, ತಡಿ ಸರ್, ತಡಿ ಸರ್, ಒಂದು ನಿಮಿಷ.
ಹೋಯ್ತು ನೋಡ್ರಿ, ಬಂದು ನೋಡ್ರಿ.
ಸರಿ, ಮತ್ತೆ ಆನ್ ಮಾಡ್ರಿ ಈಗ ನೀವು.
ಸರ್, ಇನ್ನೊಮ್ಮೆ ಆನ್ ಮಾಡಿ.
ಸರ್, ಆನ್ ಮಾಡ್ತಾ ಇದ್ದೀನಿ. ಇದು ಗ್ರೌಂಡ್ ಆಗಿದೆ. ಈ ಮೋಟ್ರು ಆನ್ ಮಾಡಿದ್ರೆ ಕರೆಂಟ್ ಬರ್ತಾ ಇದೆ. ಇದರಿಂದ ಗ್ರೌಂಡ್ ಆಗಿದೆ. ಇದು ನೋಡಿ, ಇದು ಬಾಕ್ಸ್ ನೋಡಿ, ಬಾಕ್ಸ್.
ಆಯ್ತು ಆಯ್ತು.
ಮರಕ್ಕೆ ಹಿಡ್ಕೊಂಡೈತೆ ಕರೆಂಟ್.
ಆಯ್ತು ಆಯ್ತು ರೀ ಸರ್.
ಕರೆಂಟ್ ಐತಿ.
ಕರೆಂಟ್ ಆಯ್ತು ಸರ್, ಹೌದು.
ಆಗಿದೆ. ಬಾಕ್ಸ್ ನೋಡಿ.
ನೋಡ್ರಿ box.
Sir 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 sir, ಒಂದು ಮಿನಿಟ್ ಹಂಗೆ ಆಫ್ ಮಾಡಿ.
ಆಫ್ ಮಾಡ್ಲಾ?
ಹೋಯ್ತು.
ಸರ್, ಒಂದು ನಿಮಿಷ.
ಈಗ ಆನ್ ಮಾಡಿ.
ಈ ಬಾಕ್ಸ್ ಗ್ರೌಂಡ್ ಆಗಿದೆ.
ಈಗ ಆನ್ ಮಾಡಿ ಸರ್.
ಆನ್ ಮಾಡ್ರಿ ಇವಾಗ.
ಆ ತಂತಿಯಲ್ಲಿ ಸಹ ಇದಕ್ಕೆ ಅರ್ಥಿಂಗ್ ಆಗಿತ್ತು.
ಬಂತು ನೋಡ್ರಿ ಈಗ.
ಅಲ್ಲದ ತೆಗಿತಾರ ಫಸ್ಟ್ ಅವ್ರೆಲ್ಲ ಇದು ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೊಂಡು.
ಓಕೆ.
ಇದು ಫೀಸ್ ತೆಗಿ, ಯಾವ ಫೀಸ್ ಅಂತ ಇದು ನೋಡೋಣ. ಯಾವ ಫೀಸ್ ಅರ್ಥ ಆಯ್ತು ಅಂತೇಳಿ ಗೊತ್ತಾಗ್ತದೆ.